ಹೌದಿರವ, ನೀನು ಅನ್ನೋದು ಖರೇನ ಐತಿ. ಆತ್ ತಗೋ, ಅವನ್ ಕರ್ಕೊಂಡು ನಡಿತೇನೆ ನಿನ್ನ ಊರಿಗೆ ನಾನು.
ಹ್ಞೂ ಆತ್ ತಗೋ ಅಣ್ಣ, ಹೋಗಿ ಬಾ ಹಂಗಾರ. ಯವ್ವ ನಾವಲ್ಲೇ ಕುತ್ತಿಗೆ ಬಂದಿತ್ತು ನೋಡ್ ನನಗ. ಯವ್ವ ಮಲ್ಲವನ ಕೈ ಹಿಡಿದು ಎಳ್ದಾಡ್ತಾನ ಭಾಡೆ. ಯಾರಾರ ನೋಡಿದ್ರ ನನ್ನ ಇವನ್ನ ಕೂಡ ಜಾಸ್ತಿ ಇದ್ರು.
ನನ್ನ ಬಂಗಾರಿ ಇರಿ. ಬುತ್ತಿ ತಗೊಂಡ ಹೋಗುತ್ತೀನಿ ಹೊಲಕ, ಬುತ್ತಿ ಕಟ್ಟಕೊಂಡ ಹೋಗುತ್ತೀನಿ ಹೊಲಕ, ನಾ ಬರತೇನಿ ಹೊತ್ತ ಮುಳಗುದುಕ, ನಾ ಬರತೇನಿ ಹೊತ್ತ ಮುಳಗುದುಕ. ಕೆರಿ ದಂಡಿ ಮ್ಯಾಗ ನಮ್ಮ ಹೊಲ, ಬೆಳೆದು ನಿಂತಾವು ಬಿಳಿ ಜೋಳದ ನೆಲ. ತೆನಿಗಳು ತೆನಿಗಳು ಮುತ್ತಿನ ಹಂದರ ಮುತ್ತಿನ ಹಂದ್ರ, ಬುತ್ತಿ ತಗೊಂಡ ಬರತೀನಿ ಹೊಲಕ, ನಾ ಬರತೇನಿ ಹೊತ್ತ ಮುಳಗುದುಕ, ನಾ ಬರತೇನಿ ಹೊತ್ತ ಮುಳಗುದುಕ.
ಸರಿಯಾ ಮಾವ, ನನಗ ಒಂದ್ ಹತ್ತಿರ್ತೈತೆ, ನಿನಗ ಇನ್ನೊಂದ್ ಹತ್ತಿರ್ತೈತಿ.
ಇದೇನಪ್ಪ ಇಂಜನ್ ಬಾರಿ ಹೀಟ್ ಐತಿ. ಈರಿ ಯಾಕ ಹಿಂಗ್ಯಾಕ ಕರ್ರಗ ಮಾಡಿ ಮಸಡಿ?
ಹೋಗ ಮಾವ, ನನಗರ ಸಾಕಾಗಿ ಹೋಗೈತಿ. ಎಲ್ಲರ ಹಾಳ ಬಾವಿಗೆ ಬಿದ್ದು ಸಾಯ್ಲೇನ ಅಂತ ಅನೀಸಿ ಬಿಟ್ಟತಿ.
ಅಯ್ಯೋ ಹುಚ್ಚಿ, ನಿನಗೆ ಯಾಕೆ ಬಂತ ಇಂಥ ವಿಚಾರ? ಅದು ನಾ ಇರುವಾಗ ಅಂತದು ಏನಾಗೈತೆ ಅನ್ನೋದು ನನ್ನ ಮುಂದೆ ಹೇಳ, ನಾನು ಬಗೆಹರಿಸ್ತಾನೆ.
ನಿನ್ನಿಂತ ಅದು ಸಾಧ್ಯನ ಇಲ್ಲ.
ನನ್ನ ಕಡೆ ಅಂತ ಸಾಧ್ಯನ ಇಲ್ಲ. ಏನ ಮೊದಲ ಹೇಳ ಹೇಳ.
ನೀ ಮೊದಲ ನನ್ನ ಕೈ ಮೇಲೆ ಕೈ ಹಾಕಿ ಮಾತು ಕೊಡು, ನನ್ನ ಮಾತು ನಡೆಸಿ ಕೊಡ್ತೇನಿ ಅಂತ.
ಈರಿ ಏನಾಗೈತಂತ ಹೇಳೂನು ಒಲ್ಲಿ, ಕೈ ಮೇಲೆ ಕೈ ಹಾಕು ಅಂತಿದಿ. ಇವತ್ತ ನಿನ್ನ ತಲೆಯಾಗ ಏನ್ ವಿಚಾರ ಬಂದತಿ?
ನೋಡ್ ಮಾವ, ಇನ್ಮೇಲೆ ನಾನು ನೀನು ಹೇಳ್ದಂಗ ಕೇಳ್ಬೇಕಂದಿ. ಇವತ್ತ ನಾ ಹೇಳ್ದಂಗ ನೀ ಕೇಳ್ಬೇಕ. ಇಲ್ಲಂದ್ರ ನಾ ಮಾತ್ರ ನೀನು ಕೂಡ ಮಾತಾಡಂಗಿಲ್ಲ ಅಂದ್ರ ಮಾತಾಡಂಗೇ ಇಲ್ಲ.
ಇದು ಒಳ್ಳೆ ಪಚೂತಿ ಬಂತಲ್ಲೋ ಮಾರಯ್ಯ. ಮನ್ಯಾಗಿದ್ದಿದ್ ಹೆಂಡ್ತಿ ಯಾವಾಗ ನೋಡಿದ್ರು ಗುರ್ರ ಬುರ್ರ ಸರ್ರ ಬರ್ರ ಮಾಡೋದಕ್ಕ ಈಕಿನ್ನ ಒಳಾಕೊಂಡ್ರ ಈಗ ಈಕಿನೂ ಗುರ್ರ ಅನ್ನಕತ್ತಾಳ.
ಅರ್ಥ ಆತ್ ಬಿಡು, ನಾ ಹೇಳ್ದಂಗ ನೀ ಕೇಳಂಗಿಲ್ಲ ಅಂತ. ಇನ್ಮೇಲೆ ನನ್ನ ದಾರಿ ನನಗ, ನಿನ್ನ ದಾರಿ ನಿನಗ.
ಈರಿ ಯಾಕೆ ಹಿಂಗ ಒಗಟ್ ಒಗಟು ಮಾತಾಡ್ತಿ? ಹೊಳ್ಳಿಲಿ ಹೇಳು, ಏನಾಗ್ಬೇಕು?
ಮಾವ ಏನಿಲ್ಲ, ಮತ್ತ ನಮ್ಮಣ್ಣ ಚಟ್ಕೊಂಡು ನಮ್ ದೊಡ್ಡವ ಜಗ್ಗ ಜಗಳ ಮಾಡಿ ಹೋಗ್ಬಿಟ್ರು.
ಯಾಕ?
ನಿಮ್ಮಲ್ಲವನ್ನ ಮದ್ವೆ ಮಾಡಿಸ್ತೇನಂತೇಳಿ ಅವ್ರಿಗೆ ಮಾತು ಕೊಟ್ಟು ಬಿಟ್ಟಿದ್ದೆ. ಈಗ ನೀವಿಬ್ರು ಗಂಡ ಹೆಂಡತಿ ಏನು ಹೇಳುವಲ್ರಿ ಕೇಳುವಲ್ರಿ, ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂತ ಬಿಟ್ಟಿರಿ. ಮತ್ತ ಅವರು ನೋಡಿ ನೋಡಿ ನನ್ ಕೂಟ ನ್ಯಾಯ ಮಾಡಿ ಹೋದ್ರು. ನನಗಂತೇಳಿ ಅವ್ರನ್ನ ಬಿಟ್ರ ಈ ಪ್ರಪಂಚದಾಗ ಯಾರೂ ಇಲ್ಲ.
ಅಯ್ಯ ಹುಚ್ಚಿ, ನಿನಗಂತ ಹೇಳಿ ನಾ ಇಲ್ಲನ? ಹೋಗ್ಲಿ, ಈಗ ನಾ ಏನು ಮಾಡ್ಬೇಕು ಅದನ್ನ ಹೇಳು.
ಮಾವ, ನಮ್ಮಣ್ಣಗ ಮಲ್ಲವನ್ ಕೊಟ್ಟ ಮದ್ವಿ ಮಾಡ್ಬಿಡೋನು.
ಇರವ, ಮದಿವೆ ಅಂದ್ರ ಸಣ್ಣ ಹುಡುಗರು ಆಟನ ದಣೆ. ನಿನ್ನೆರ ನಿಮ್ಮಣ್ಣ ಮಲ್ಲವನ್ನ ನೋಡಿ ಹೋಗ್ಯಾನ. ಇವತ್ತಾಗ್ಲೇ ಮದಿವೆ ಅಂದ್ರ ಒಂದಿಟ್ಟು ಹೇಳೋದಂತಿರ್ತತಿ, ಕೇಳೋದಂತಿರ್ತತಿ. ಮದಿವೆ ಅಂದ್ರ ನಾಲ್ಕು ಮಂದಿ ವಿಚಾರ ಇರ್ತತಿ. ಅದಕ್ಕ ನಾವು ಮದ್ವಿ ವಿಷಯದಾಗ ಬಹಳ ಅವಸರ ಮಾಡೋದು ಸರಿಯಲ್ಲ.
ಅಂದ್ರ ಈರವನ ಮೇಲೆ ನಿನಗ ನಂಬಿಕೆ ಇಲ್ಲ ಅನ್ನಂಗಾತ.
ಇರಿ, ಇದ್ರಾಗ ನಂಬಿಕೆ ಪ್ರಶ್ನೆ ಅಲ್ಲ.
ಮತ್ತಿನ್ನೇನ, ನಮ್ಮಣ್ಣ ಬಾ ಚಲೋ ಅದಾನಂತೇಳಿ ನಾನೇ ಬಾಯ್ ಬಿಟ್ಟು ಹೇಳಕ್ ಕುಂತಿಲ್ಲ. ಮಾವ, ನೀ ಹೆಂಗಾರ ಮಾಡಿ ಮಲ್ಲವನ್ನ ನಮ್ಮಣ್ಣನ ಕೂಟ ಮದ್ವಿ ಮಾಡಾಕ ಬೇಕ, ಇಲ್ಲಂದ್ರ ನಾನ್ ನಿನ್ ಸಗ್ತಿ ಬಿಟ್ಟು ಹೊಕ್ಕನಿ.
ಥೋ, ಇದು ಒಳ್ಳೆ ಪಜುತಿ ಬಂತ. ಅವ ನಿಂದ್ರ.
ಎರಡ್ರಾಗ ಒಂದ್ ಹೇಳ ಮಾವ, ಮದ್ವಿ ಮಾಡಿ ಕೊಡ್ತೀಯೋ ಇಲ್ಲೋ ಹೇಳ.
ಮದ್ವಿ ಮಾಡಿ ಕೊಡಬೇಕು ಹೆಂಗು. ಆತ್ ತಗೋ, ನಿಮ್ಮ ಅಣ್ಣನ್ ಕೂಟ ಮದ್ವಿ ಮಾಡಿ ಕೊಡ್ತೇವಂತ. ಆಗೋಲ್ದಕ್ಕ ಆಕಿ ಹಣೆ ಬಾರಿ ಇದ್ದಲ್ಲಿ ಆಗಾಕುಂತತಿ, ಆಗ್ಲಿ.
ಮಾವ, ಖರೇನ ಹೌದಲ್ಲ, ಮಲ್ಲವನ್ ಮದ್ವಿ ನಮ್ಮ ಅಣ್ಣಗ ಮಾಡ್ಕೊಡ್ತೀಯಲ್ಲ? ಹಂಗಾರ ಇದ ವಾರ ರಾಜಯೋಗ ಐತಿ, ಅವತ್ತ ಮದ್ವಿ ಇಟ್ಕೊಂಡ್ಬಿಡೋನು.
ಇದ ವಾರನ?
ಹೂನ ಮಾವ, ನಮ್ಮ ಅಣ್ಣನ ಹೆಂಡತಿ ಸತ್ತ 3 ತಿಂಗಳ ಒಳಗ ಮದ್ವಿ ಮಾಡ್ಬೇಕಂತ, ಇಲ್ಲಂದ್ರ ಅವಂಗ ಏನ ತೊಂದ್ರೆ ಆಕೇತಂತ. ಅದಕ್ಕ ಯಾವಾಗಿದ್ರು ಮಾಡದ ಮದ್ವಿನ, ಒಂದಿತ್ತು ಒಂದಿಲ್ಲ, ಹೆಂಗಾರ ಮಾಡಿ ಮಲ್ಲವನ ಮದ್ವಿ ಮಾಡಿ ಕೊಟ್ಟು ಬಿಡೋಣ. ಹೆಂಗಂತಿ?
ಆತ್ ತಗೋ. ಗಿರ್ಜಾ, ಒಂದು ಸರಿ ಮನ್ಯಾಗ ಹಿರಿಯರು ನಿನಗ್ ಬಲವಂತದ ಮದ್ವಿ ಮಾಡಿ ನಿನ್ ಜೀವನದಾಗ ಬಹಳ ಕಷ್ಟಪಡುವಂಗ ಮಾಡ್ಬಿಟ್ಟಾರ. ನಾನಂತ್ರು ನಿನಗ ಒಟ್ಟ ಬಲವಂತ ಮಾಡುದಿಲ್ಲ. ಆದ್ರ ಮುಂದಾದ್ರೂ ನೀನು ಮರು ಮದ್ವಿ ಮಾಡ್ಕೋತಿ ಅಂದ್ರ ನಾನು ಎರಡನೇ ಮದ್ವಿ ಮಾಡ್ಕೋತೀನಿ. ಹೇಳ ಗಿರ್ಜಾ, ನಿನ್ ನಿರ್ಧಾರ ಏನೈತಿ?
ಅಣ್ಣ, ನೀ ಏನ್ ಮಾತಂತ ಆಡಕತ್ತಿ?
ಗಿರ್ಜಾ, ಇದ್ರೊಳಗ ತಪ್ಪೇನೈತಿ?
ಅಣ್ಣ, ಇದು ತಪ್ಪು ಅಲ್ಲ ಒಪ್ಪು ಅಲ್ಲ, ನೀ ಹೇಳ್ತಾ ಇರೋದು ಸರಿ ಅಲ್ಲ. ಹೆಣ್ಣಿಗೆ ಮದ್ವಿ ಅನ್ನೋದು ಒಮ್ಮೆ ಆಗೋದು, ಆಕಿ ಹಣೆ ಬಾರ್ದಾಗ ಬರ್ದಿದ್ದನ್ನ ಯಾರಿಂದ ತಪ್ಸಾಕ ಸಾಧ್ಯನೇ ಇಲ್ಲ. ಹೌದ್ರಿ, ನೀವ್ ಹೇಳೋ ಮಾತಿಗೆ ಈ ಸಮಾಜ ಒಪ್ಪಂಗಿಲ್ಲ. ಹೆಣ್ಣಿಗೆ ಯಾವತ್ತು ಒಂದ ಮದ್ವಿ. ಅಣ್ಣ, ನೀನು ಗಂಡ, ನಾನು ಹೆಣ್ಣ. ನನ್ನ ಜೀವನಾನ ಬೇರೆ, ನಿನ್ನ ಜೀವನಾನ ಬೇರೆ.
ಗಿರ್ಜಾ, ಹೆಣ್ಣು ಬೇರೆ ಅಲ್ಲ, ಗಂಡು ಬೇರೆ ಅಲ್ಲ, ಇಬ್ಬರಿಗೂ ಈ ಸಮಾಜದಾಗ ಸಮಾನ ಹಕ್ಕಿರ್ಬೇಕ.
ಅಣ್ಣ, ಬರೀ ಕೇಳಾಕ ಹೇಳಾಕ ಅಷ್ಟ ಚಂದ. ಹೆಣ್ಣು ಮರು ಮದುವೆ ಆದ್ರ ಈ ಸಮಾಜ ಆಕಿನ ಚಂದಗೆ ಬದುಕಾಕ ಬಿಡಂಗಿಲ್ಲ.
ನೋಡ್ ಗಿರ್ಜಾ, ಈ ಸಮಾಜ ಏನ್ ಅಂತೇತೋ ಏನಿಲ್ಲೋ ಅದ್ರದ್ದು ಚಿಂತಿ ನನಗಿಲ್ಲ. ಒಟ್ನ್ಯಾಗ ನಮ್ಮಪ್ಪ ಕಾಕ ಮಾಡಿದ ತಪ್ಪನ್ನ ಸರಿ ಮಾಡಾಕ ನನಗೊಂದು ಅವಕಾಶ ಕೊಡು.
ಅಣ್ಣ, ಇದು ಆಗ್ಲಾರದ್ದು. ನನ್ನ ಜೀವನದಾಗ ಮದುವೆ ಅನ್ನೋದು ನಡೆದು ಹೋಗೇತಿ. ನನ್ನ ದುರಾದೃಷ್ಟಕ್ಕ ಗಂಡನ್ನೂ ಕಳ್ಕೊಂಡೇನಿ. ನನ್ನ ಜೀವನ ಮುಗಿದು ಹೋದ ಪುಟ ಅಣ್ಣ, ಅದನ್ನ ಯಾವತ್ತೂ ತೆಗಂಗಿಲ್ಲ. ಶಂಕರಣ್ಣ, ನನ್ನ ಮಾತು ಕೇಳ, ನನ್ನ ವಿಷಯ ಬಿಡು.
ನೀನ ಇನ್ನೊಂದು ಮದುವೆ ಮಾಡ್ಕೊಂಡ ನಿನ್ನ ಮಕ್ಕಳ ನಿನ್ನ ಜೀವನ ಚಂದಗಿರಿ. ಗಿರ್ಜಾ, ನಿಮ್ಮ ಅಣ್ಣನಂಗ ನಿಂದು ಭಾರಿ ದೊಡ್ಡ ಗುಣನ ಐತಿ.
ನೀನ ನಾನ್ ಹೆಂಗ ಚಂದ ಇರ್ಲಿ ಅಂತ ಬಯಸ್ತೀಯಲ್ಲ, ನಾನು ನಮ್ಮ ತಂಗಿ ಖುಷಿಯಿಂದ ನೆಮ್ಮದಿಯಿಂದ ಚಂದಾಗಿ ಇರ್ಲಿ ಅಂತ ಬಯಸುದ ತಪ್ಪನ?
ಅಣ್ಣ, ನೀ ತಂಗಿ ಅನ್ನೋ ಮಮಕಾರದ ದೃಷ್ಟಿಯಿಂದ ಈ ಮಾತು ಹೇಳ್ತಿ. ಆದ್ರೆ ಈ ಸಮಾಜ ಅಷ್ಟು ಸರಳಿಲ್ಲ. ಪ್ರತಿ ಒಂದಕ್ಕೂ ಹೆಣ್ಣನ್ನ ದೂಷಣೆ ಮಾಡ್ತಾರ ಹೊರತು ಗಂಡಿಗೆ ಯಾರು ದೂಷಿಸಂಗಿಲ್ಲ. ಉದಾಹರಣೆಗೆ ಹೆಂಡತಿ ಸತ್ತವ್ರಿಗೆ ಕರುಣಾ ದೃಷ್ಟಿಯಿಂದ ನೋಡ್ತೈತಿ ಇದು ಸಮಾಜ. ಅದ ಒಂದು ಗಂಡ ಸತ್ತ ಹೆಣ್ಮಗಳಿಗೆ ಕರುಣಾ ದೃಷ್ಟಿಕ್ಕಿಂತನೂ ಈ ಹುಡುಗಿ ಯಾವ ಮುಹೂರ್ತದಾಗ ಹುಟ್ಟಿದ್ಲೋ ಏನೋ, ಗಂಡನ್ನ ನುಂಗಿದ್ಲು. ಪಾಪ, ಈ ನತ ದೃಷ್ಟಿಯಿಂದ ಆ ಹುಡುಗ ಪ್ರಾಣ ಕಳ್ಕೋಬೇಕಾತ. ಗಂಡನ್ನಂತೂ ಕಳ್ಸಿದ್ಲು, ಇನ್ ಯಾರಿಗೋಸ್ಕರ ಬದುಕಿರ್ತಾಳೋ ಏನೋ. ಇದಕ್ಕಿಂತ ಯಾವ್ದಾದ್ರೂ ಕೆರಿನೋ ಬಾವಿನೋ ಹಾರೋದು ಭಾರಿ ಒಳ್ಳೇದ ಅನ್ನೋ ಇಂಥ ಸಮಾಜದಾಗಣ್ಣ ನೀನ ನನಗ್ ಮರು ಮದುವೆ ಮಾಡೋದು ವಿಚಾರ ಮಾಡಾತಿ. ಇದರಿಂದ ಎಷ್ಟು ದುಷ್ಪರಿಣಾಮ ಆಕಾವಂತೇಳಿ ನಿನಗ ಗೊತ್ತಿಲ್ಲ ಅಣ್ಣ.
ಗಿರ್ಜಾ, ಯಾವ ಸಮಾಜದ ಬಗ್ಗೆ ಮಾತಾಡತಿ? ನಾವು ಕರೆಕ್ಟ್ ಇದ್ರ ಇಡೀ ಸಮಾಜ ಕರೆಕ್ಟ್. ನಮ್ಮ ಅಂತರಾತ್ಮಕ ನಾವು ಸರಿಯಾಗಿ ಅದೇವಂದ್ರ ಇಡೀ ಜಗತ್ತು ಸರಿಯಾಗಿ ಕಾಣಿಸ್ತತಿ. ಈ ಸಮಾಜದ ಚಿಂತೆ ಬಿಡಿ ಗಿರ್ಜಾ, ನಿನ್ನ ಜೀವನದ ಬಗ್ಗೆ ಅಷ್ಟ ಚಿಂತೆ ಮಾಡ. ಗಿರ್ಜಾ, ನಾನು ಮೊದ್ಲು ಬಹಳ ನೊಂದೇನಿ. ನಿನ್ನ ನೆನೆಸ್ಕೊಂಡ್ರ ಬಹಳ ಮನಸ್ಸಿಗೆ ದುಃಖ ಆಕೇತಿ. ಗಿರ್ಜಾ, ನೀ ಇನ್ನ ಸಣ್ಣಕಿ, ಚಂದಗೆ ಬಾಳಿ ಬದುಕ್ಬೇಕು. ಗಿರ್ಜಾ, ನನ್ನ ಮಾತಿಗೆ ಒಪ್ಕೊಂತಿಯಲ್ಲ?
ಅಣ್ಣ, ಇಷ್ಟು ಜಲ್ದಿ ನಾನು ನಿನಗ ಭಾರ ಆಗ್ಬಿಟ್ಟೆ ಅಲ್ಲ?
ಗಿರ್ಜಾ, ಏನ್ ಮಾತಂತ ಆಡ್ತಿ?
ಮತ್ತೇನಣ್ಣ, ಈಗರ ನಾನು ದೊಡ್ಡ ದುರಂತದಿಂದ ಹೊರಗೆ ಬರಾಕ ಪ್ರಯತ್ನ ಮಾಡಾತೀನಿ, ಮತ್ತೆ ನನ್ನ ಅದ ಬಂಧನದಾಗ ಕಟ್ಟಿ ಹಾಕ್ತೇನೆ ಅಂತಿದ್ದಿ.
ಗಿರ್ಜಾ, ನನ್ನ ಕ್ಷಮಿಸ್ಬಿಡುವ. ನಿನ್ನ ಮನಸ್ಸಿಗೆ ನನ್ನ ನಿರ್ಧಾರದಿಂದ ಇಷ್ಟು ನೋವಾಕೈತಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಆದ್ರೆ ಗಿರ್ಜಾ, ಒಂದೇ ನೆನಪಿಟ್ಕೋ, ನಿನ್ನ ಮದುವೆ ಆತಂದ್ರ ನನ್ನಷ್ಟು ಖುಷಿ ಪಡೋರ ಈ ಜಗತ್ನ್ಯಾಗ ಯಾರು ಇರಂಗಿಲ್ಲ. ನಿನಗ ಈ ವಿಷಯದಾಗ ನಾನು ಯಾವತ್ತೂ ಬಲವಂತ ಮಾಡಲ್ಲ.
ಅಣ್ಣ, ನಾನು ನಿನಗ ಮಾತು ಕೊಡ್ತೇನೆ. ನನ್ನ ಹಣೆ ಬರಹದಾಗ ಮರು ಮದುವೆ ಆ ದೇವರು ಬರ್ದಿದ್ನಂದ್ರ ಖಂಡಿತ ಮರು ಮದುವೆ ಮಾಡ್ಕೋತೇನಿ. ನನಗೋಸ್ಕರ ಅಲ್ಲದೆ ಇದ್ರು ನಮ್ಮ ಅಣ್ಣನಿಗೋಸ್ಕರ ಮಾಡ್ಕೊಂಡ ಮಾಡ್ಕೋತೇನಿ.
ಗಿರ್ಜಾ, ನಿನ್ನ ಬಾಯಾಗಿ ಮಾತು ಕೇಳಿ ಬಹಳ ಖುಷಿ ಆತ.
ಅಣ್ಣ, ನಿನಗ್ ಮಾತ್ರ ಖುಷಿ ಆಗ್ಬೇಕನ? ನನಗ್ ಖುಷಿ ಆಗೋದ್ ಬೇಡ?
ಹೇಳ ಗಿರ್ಜಾ, ನಿನ್ಗೇನ್ ಬೇಕ?
ಅಣ್ಣ, ಏನಿಲ್ಲ, ಅನು ಹೇಳಕತ್ತಿದ್ಲ ಮೊನ್ನೆ ಒಂದು ಹುಡುಗಿ, ಆಕಿ ಹೆಸರು ಹಾ ಮಲ್ಲವ್ವ ಅನ್ನೋ ಒಂದು ಹುಡುಗಿನ ನೋಡ್ ಬಂದಿದ್ದಂತ.
ಹೌದು ಗಿರ್ಜಾ, ನೋಡ್ ಬಂದಿದ್ದೆ.
ಆ ಹುಡುಗಿ ಅನುಗ ಬಾಳ್ ಹಿಡಿಸಾಳ, ಅವ್ವ ಅಂತಾನ ಕರೀತಾಳ. ನನ್ನ ಮುಂದ ಹೇಳಕತ್ತಿದ್ಲ, ನಮ್ಮವ್ವ ಭಾರಿ ಒಳ್ಳೆಕೆದಾಳ, ಆಕಿ ಹತ್ರ ನಿನ್ನ ಕರ್ಕೊಂಡು ಹೋಗ್ತೇನಿ ಅಂತ.
ಗಿರ್ಜಾ, ಸಣ್ಣ ಮಕ್ಕಳು ಏನೇನೋ ಹೇಳ್ತಿರ್ತಾರ.
ಅಣ್ಣ, ಏನೇನೋ ಅಲ್ಲ, ನಿನ್ನ ಮಗಳ ಮನಸ್ಸಿಗೆ ಆ ಹುಡುಗಿ ಅಷ್ಟ್ ಹಿಡಿಸಾಳ ಅಂದ್ರ ಆಕಿಯಲ್ಲೇ ಏನೋ ವಿಶೇಷ ಗುಣನ ಐತಿ. ನೀ ಹೇಳೋದು ಕರೆ ಐತಿ ಗಿರ್ಜಾ, ಆಕಿಯಲ್ಲೇ ನಿಜವಾದ ತಾಯ್ತನ ಐತಿ. ಸಣ್ಣ ಮಕ್ಕಳು ದೇವರಿದ್ದಂಗಂತ, ಅವ್ರು ಮಾತಾಡೋ ಮಾತು ಕೂಡ ದೇವರ ವಾಕ್ಯನ ಇದ್ದಂಗ. ಆ ಹುಡುಗಿ ಮಾಡ್ಕೊಳ್ಳೋದ್ರಿಂದ ನಿನ್ನ ಜೀವನ ಹಸನಾಗುದೈತಿ. ಅಣ್ಣ, ನನ್ನ ಮಾತು ಕೇಳ, ಆ ಹುಡುಗಿನ ಮದ್ವಿ ಮಾಡಿ ಈ ಮನೆಗೆ ಕರ್ಕೊಂಡು ಬಾ. ಮನ್ಯಾಗ ತಾಯಿ ಇಲ್ಲದ ಮಕ್ಕಳಿಗೆ ತಾಯಿ ಸಿಕ್ಕಂಗಾಕೇತಿ. ಈ ಮನಿ ಲಕ್ಷ್ಮಿ ಮತ್ತ ಹೊಳ್ಳಿ ಬಂದಂಗಾಕತಿ.
ಗಿರ್ಜಾ, ಅದಕ್ಕೇನ್ ಈಗ ಅವಸರ ಐತಿ? ಮತ್ತೆ ಮುಂದೆ ನೋಡಿದ್ರಾತ.